ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ 9ನೇ ತರಗತಿ ಸೇರಿ ಕನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ, ಇದು ಭಾಗ 1 ಪುಸ್ತಕ ಇದು. ಈ ಒಂದು ಭಾಗ 1 ಪುಸ್ತಕದಲ್ಲಿ ನಾವು ನೋಡಿದರೆ ಇಲ್ಲಿ ಪರಿವಿಡಿಯಲ್ಲಿ ನೋಡ್ತೋಣ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಗದ್ಯ ಭಾಗದಲ್ಲಿ ಎಲ್ಲಾ ಒಂದು ಅಧ್ಯಯನದ ಅಭ್ಯಾಸ ವಿಡಿಯೋ ನಾನು ತೆಗೆದಿದ್ದೀನಿ. ಅದೇ ರೀತಿಯಾಗಿ ಪಠ್ಯಪೂರಕ ಅಧ್ಯಯನದಲ್ಲಿ ಎಲ್ಲಾ ಅಧ್ಯಯನದ ಒಂದು ಪದ್ಯಗಳ ಒಂದು ವಿಡಿಯೋ ಮಾಡಿದ್ದೀನಿ. ಹಾಗೇನೆ ಇಲ್ಲಿ ಪದ್ಯ ಭಾಗದಲ್ಲಿ ಈ ಎಲ್ಲ ವಿಡಿಯೋ ತೆಗೆದಿದ್ದೀನಿ, 3 ಪದ್ಯದ ಭಾಗಗಳು ತೆಗೆದಿದ್ದೀನಿ. ಈಗ ಕೊನೆಯದಾಗಿ ಏನಂತ ನೋಡ್ತಾ ಇದೀವಿ ಅಂದ್ರೆ ಅಲ್ಲಿ 4ನೇ ಪದ್ಯ ಆಗಿರ್ತಕ್ಕಂತಹ baliyanittode munivem ಅಂತಕ್ಕಂಥದ್ದು ಪದ್ಯ ಭಾಗ ಇದು. 4ನೇ ಆಗಿರ್ತಕ್ಕಂತಹ baliyanittode munivem ಇದು ಹಳಗನ್ನಡ ಪದ್ಯ ಇದು. ಇದನ್ನ ಯಾರು ರಚಿಸಿದಾರೆ? ಜನ್ನ ಕವಿ ರಚಿಸಿರ್ತಕ್ಕಂಥದ್ದು. ಇವ್ರು ಕಾಣ್ತಾ ಇದ್ದಾರ ಅವರೇನೆ. ಈ ಒಂದು ಪದ್ಯ ಭಾಗದಲ್ಲಿ ನಾವಿಲ್ಲಿ ಬರ್ತಕ್ಕಂತಹ ಅಭ್ಯಾಸದ ಬಗ್ಗೆ, ವ್ಯಾಕರಣದ ಬಗ್ಗೆ, ಪ್ರತಿಯೊಂದ್ರ ಬಗ್ಗೆ ನಾನು ತಿಳಿಸ್ತಾ ಹೋಗ್ತೇನೆ. ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಇಲ್ಲಿ ಮೊದಲನಾಗಿ ನೋಡ್ತಾ ಹೋಗೋಣ. ರೈಟ್, ಇಲ್ಲಿ ಮೊದಲನೇ ಏನ್ ಕೊಟ್ಟಿದ್ದಾರೆ? ಇಲ್ಲಿ ನೋಡಿದ್ರೆ ಅಭ್ಯಾಸ ಕೊಟ್ಟಿದ್ದಾರೆ. ಇಲ್ಲಿ ಆ ಅಂತಕ್ಕಂಥದ್ದು ಏನಿದೆ ಅಂದ್ರೆ ಕೊಟ್ಟಿರುವ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಾರೆ. ಇದು ಯಾವ ರೀತಿ ನೋಟ್ಸ್ ಬರೆಯೋಕೆ ನಾನು ತಿಳಿಸ್ತಾ ಹೋಗ್ತೇನೆ, ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಪದ್ಯ 4 ಅಂತಕ್ಕಂಥ ಚಿಕ್ಕನ ಅಕ್ಷರ ಬರೆದು baliyanittode munivem ಅಂತಕ್ಕಂಥ ಅಪ್ಪನ ಅಕ್ಷರ ಬರೆದು ಹಳಗನ್ನಡ ಪದ್ಯ ಅಂತ ಚಿಕ್ಕನ ಅಕ್ಷರ ಬರ್ರಿ. ಅದಾದ ನಂತರ ಕೆಳಗಡೆ ಅಂಡರ್ಲೈನ್ ಮಾಡಿ. ಈ ಒಂದು ಪದ್ಯದ ಅಭ್ಯಾಸ ಯಾವತ್ತು ಬರಿತಾ ಇರ್ತೀರಾ ಆ ಡೇಟ್ ಅನ್ನ ಇಲ್ಲಿ ಬರಿತಾ ಹೋಗಿ, ಮೆನ್ಷನ್ ಮಾಡ್ತಾ ಹೋಗಿ. ಮೊದಲು ಅಭ್ಯಾಸ ನೇರವಾಗಿ ಹೋಗಬಾರ್ದು, ಕೃತಿಕಾರರ ಪರಿಚಯ, ಕವಿ ಪರಿಚಯ ಅಂತಕ್ಕಂಥ ಬರಿತಾ ಹೋಗ್ಬೇಕಾಗುತ್ತೆ. ಇಲ್ಲಿ ಕವಿ ಯಾರು ಅಂದ್ರೆ ಜನ್ನ ಅಂತಕ್ಕಂಥ ಇವ್ರು ಕಾಣ್ತಾ ಇದ್ರ ಅವರೇನೆ. ಕಾಲ ಸಾಮಾನ್ಯ ಶಕ 1225 ಅಂತಕ್ಕಂಥ ನೋಡ್ಬೋದು. ಸ್ಥಳ ಹಳೇಬೀಡು ಅಂತಕ್ಕಂಥದ್ದು. ಕಾವ್ಯಗಳು ಯಶೋಧರ ಚರಿತೆ, ಅನಂತನಾಥ ಪುರಾಣ, ಅನುಭವ ಮುಕುರ ಅಂತಕ್ಕಂಥದ್ದು. ಇವರಿಗೆ ಬಿರುದಿರ್ತಕ್ಕಂಥದ್ದು ಕವಿ ಚಕ್ರವರ್ತಿ ಅಂತಕ್ಕಂಥದ್ದು. ವೃತ್ತಿ ನರಸಿಂಹ ಬಲ್ಲಾಳನ ಆಸ್ಥಾನದಲ್ಲಿ ದಂಡಾಧಿಪತಿಯಾಗಿ ಕೆಲಸ ಮಾಡ್ತಾ ಇದ್ರು ಇವರು. ಜೈನ ಧಾರ್ಮಿಕ ಕಾವ್ಯಗಳನ್ನು ರಚಿಸಿದ ಜನ್ನ ಹಿಂಸಾ ತತ್ವವನ್ನು ಕಾವ್ಯದಲ್ಲಿ ಸಂದೇಶ ರೂಪದಲ್ಲಿ ನೀಡಿದ ಕವಿ ಅಂತ ನೋಡ್ಬೋದು. ಪ್ರಸ್ತುತ baliyanittode munivem ನಿಗದಿತ ಪದ್ಯ ಭಾಗವನ್ನು ಕನ್ನಡ ಸಾಹಿತ್ಯ ಪರಿಷತ್ತು ಹೊರತಂದಿರುವ ತೆಕ್ಕುಂಜೆ ಗೋಪಾಲಕೃಷ್ಣ ಭಟ್ಟ ಅವರ ಸಂಪಾದನಾ ಗ್ರಂಥ ಜನ್ನ ಕವಿ ವಿರಚಿತ ಯಶೋಧರ ಚರಿತೆ ಕಾವ್ಯದಿಂದ ಆಯ್ಕೆ ಮಾಡಿಕೊಂಡು ಸಂಯೋಜಿಸಿ ನಿಗದಿಪಡಿಸಿದೆ ಅಂತಕ್ಕಂಥ ನೋಡ್ಬೋದು. ಇಲ್ಲಿ ನೋಡಿ ಮಕ್ಕಳೇ, ಅಭ್ಯಾಸ ಅಂತಕ್ಕಂಥ ಬರಿತಾ ಹೋಗಿ. ಆ ಕೊಟ್ಟಿರುವ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತೇಳಿ ಬರ್ರಿ. ಮೊದಲನೇ ಪ್ರಶ್ನೆ ಏನಿದೆ ಅಂದ್ರೆ ಅಭಯ ರುಚಿ ಸಹೋದರಿಯ ಹೆಸರೇನು ಅಂತ ಕೇಳಿದ್ರೆ ಸೇಮ್ ಪ್ರಶ್ನೆ ಯಾವ ರೀತಿ ಅದೇ ರೀತಿ ಬರಿತಾ ಹೋಗಿ. ಉತ್ತರ ಅಂತಕ್ಕಂಥ ಬರ್ದು ಅಭಯ ರುಚಿಯ ಸಹೋದರಿಯ ಹೆಸರು ಅಭಯ ಮಲೆ ಅಂತಕ್ಕಂಥದ್ದು, ಅಭಯ ಮಲೆ. ಓಕೆ, ಅದಾಂತರ ಎರಡನೇ ಒಂದು ಪ್ರಶ್ನೆ ನೋಡಿ, ಅಭಯ ರುಚಿ ಮತ್ತು ಅಭಯಮತಿಯನ್ನು ಸೆರೆ ಹಿಡಿದುದು ಯಾವಾಗ? ಯಾವಾಗ ಸೆರೆ ಹಿಡಿದ್ರು ಅವ್ರನ್ನ ಅಂದ್ರಿನ ಉತ್ತರ ಚೆರಿಗೆಗೆ ಅಂದ್ರೆಗಿನ ಭಿಕ್ಷಾಟನೆಗೆ, ಇದಾರು ಬರ್ರಿ ಇದಾದ್ರು ಬರ್ರಿ, ಪ್ರಾಬ್ಲಮ್ ಇಲ್ಲ. ಓಕೆನಾ? ಚೆರಿಗೆಗೆ ಬಂದಾಗ ಅಭಯ ರುಚಿ, ಇದೇ ಸೇಮ್ ಬರಿತಾಗಿ ಅಭಯ ರುಚಿ ಮತ್ತು ಅಭಯಮತಿಯರನ್ನು ಸೆರೆ ಹಿಡಿಯಲಾಯಿತು ಅಂತಕ್ಕಂಥದ್ದು ಬರೀತಾ ಹೋಗಿ. ಅಂತ ಮೂರನೇ ಪ್ರಶ್ನೆ, ಕುಸುಮದತ್ತನ ತಂದೆಯ ಹೆಸರೇನು ಅಂತ ಕೇಳಿದ್ರೆ ಕುಸುಮದತ್ತನ ತಂದೆಯ ಹೆಸರು ಮಾರಿದತ್ತ ಅಂತಕ್ಕಂಥದ್ದು. ಓಕೆ, ನಾಲ್ಕನೇ ಪ್ರಶ್ನೆ, ಮಾರಿದತ್ತ ಪಟ್ಟವನ್ನು ಯಾರಿಗೆ ಕಟ್ಟಿದನು ಅಂತ ಕೇಳಿದ್ರೆ ಉತ್ತರ, ಮಾರಿದತ್ತ ಪಟ್ಟವನ್ನು ಕುಸುಮದತ್ತನಿಗೆ ಕಟ್ಟಿದನು ಅಂತಕ್ಕಂಥದ್ದು. ಇಷ್ಟು ನೆನ್ಪಿಟ್ರೆ ಸಾಕು, ಕುಸುಮದತ್ತ ಅಂತಕ್ಕಂಥದ್ದು. ಓಕೆನಾ? ರೈಟ್, ಮುಂದಿನ ನೋಡ್ಕೋಣ. ಇದು ಆ ಅಂತಕ್ಕಂಥದ್ದಾಯ್ತು. ಈಗ ಆ ಕೊಟ್ಟಿರೋ ಪ್ರಶ್ನೆಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಈ 4 ಪ್ರಶ್ನೆಗೆ 2-3 ವಾಕ್ಯಗಳು ನೋಡ್ತೋಣ. ಇಲ್ಲಿ ನೋಡಿ ಮಕ್ಕಳೇ, ಆ ಅಂತಕ್ಕಂಥ ಬರೆದು ಕೊಟ್ಟಿರೋ ಪ್ರಶ್ನೆಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥ ಬರ್ರಿ. ಆ ಅಂದ್ರೆ ಮೊದಲನೇ ಪ್ರಶ್ನೆ, ಇದರಲ್ಲಿ ಅಭಯ ರುಚಿ ತಲ್ಲಣಗೊಳ್ಳಲು ಕಾರಣವೇನು ಅಂತ ಕೇಳಿದ್ರೆ ಉತ್ತರ ನೋಡಿ, ಗುರು ದತ್ತಾಚಾರ್ಯರ ಆಜ್ಞೆಯ ಮೇರೆಗೆ ಅಭಯ ರುಚಿ ಮತ್ತು ಅಭಯಮತಿ ಭಿಕ್ಷೆಗೆ ಬಂದಿರುವಾಗ ಅವರನ್ನು ನರಬಲಿ ಕೊಡಲು ಹಿಡಿದು ತರಲಾಯಿತು. ಆಗ ನಿರ್ಭೀತನಾದ ಅಭಯರುಚಿ ರಾಜಪುರವೆಂಬ ಪಟ್ಟಣದ ಅರಸ ಮಾರಿದತ್ತನಿಗೆ ಒದಗಿ ಬರಬಹುದಾದ ಕೇಡನ್ನು ನೆನೆದು ಕರುಣೆಯಿಂದ ತಲ್ಲಣಗೊಂಡನು ಅಂತಕ್ಕಂಥದ್ದು. ಓಕೆ, ಅದಾದ ನಂತರ ನೋಡಿ ಎರಡನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಇಲ್ಲಿ ನೋಡಿದರೆ, ಮಾರಿದತ್ತ ಏಕೆ ಉದ್ವಿಗ್ನನಾದನು ಅಂತಕ್ಕಂಥದ್ದು. ಉತ್ತರ ನೋಡಿ ಮಕ್ಕಳೇ, ನೀನು ಎಷ್ಟೊಂದು ಜೀವಿಗಳನ್ನು ಬಲಿ ಪಡೆದಿದ್ದಕ್ಕಾಗಿ ನೀನು ನರಕದಲ್ಲಿ ದೊಡ್ಡ ಶಿಕ್ಷೆಯನ್ನು ಅನುಭವಿಸುತ್ತೀಯ ಎಂದು ಅಭಯರುಚಿಯು ಮಾರಿದತ್ತ ಹಾಗೂ ಅಲ್ಲಿ ನೆರೆದ ಜನರಿಗೆ ಕೇಳುವಂತೆ ಜೋರಾಗಿ ಹೇಳುತ್ತಾನೆ. ಆಗ ಮಾರಿದತ್ತನು ಈ ಎಲ್ಲಾ ಮಾತುಗಳನ್ನು ಕೇಳಿ ಉದ್ವಿಗ್ನನಾದನು ಅಂತಕ್ಕಂಥದ್ದು ನೋಡ್ಬೋದು. ಓಕೆ, ಅದಾದ ನಂತರ ಮೂರನೇ ಒಂದು ಪ್ರಶ್ನೆ ಇದರಲ್ಲಿ ಚಂಡಮಾರಿ ಜನರನ್ನು ಕುರಿತು ಹೇಳಿದ್ದು ಏನು ಅಂತ ಕೇಳಿರ್ತಕ್ಕಂಥದ್ದು. ಉತ್ತರ, ಚಂಡಮಾರಿಯು ಜಾತ್ರೆಗೆ ಬಂದ ಜನರನ್ನು ಕುರಿತು, ಎಲ್ಲಾ ಪ್ರಜೆಗಳೇ, ಇನ್ನು ಮುಂದೆ ನೀವು ನನ್ನನ್ನು ಜಲ, ಗಂಧ, ಹೂಗಳಿಂದ ಅಕ್ಕಿಯನ್ನು ಬಳಸಿ, ಧೂಪವನ್ನು ಹಾಕಿ, ದೀಪವನ್ನು ಹಚ್ಚಿ, ತಾಂಬೂಲಗಳಿಂದ ಪೂಜಿಸಬೇಕು. ಜೀವಿಗಳನ್ನು ತಂದು ನನಗೆ ಬಲಿಯನ್ನು ಕೊಟ್ಟರೆ ನಾನು ನಿಮ್ಮ ಮೇಲೆ ಸಿಟ್ಟಾಗುತ್ತೇನೆಂದು ದೇವಿ ಚಂಡಮಾರಿ ಮಾರಿದತ್ತನಿಗೆ ಹಾಗೂ ಅಲ್ಲಿ ನೆರೆದ ಪ್ರಜೆಗಳಿಗೆ ಹೇಳುತ್ತಾಳೆ ಅಂತ ನೋಡ್ಬೋದು. ಓಕೆ, ನಾಲ್ಕನೇ ಪ್ರಶ್ನೆ ನೋಡಿ, ಜೀವಿಗಳನ್ನು ಬಲಿ ಕೊಡುವುದರಿಂದ ಆಗುವ ಪರಿಣಾಮವೇನು ಅಂತ ಕೇಳಿದರೆ ಉತ್ತರ, ಜೀವಿಗಳನ್ನು ಬಲಿ ಕೊಡುವುದರಿಂದ ನರಕ ಪ್ರಾಪ್ತಿಯಾಗುತ್ತದೆ. ಬಲಿ ಕೊಡುವುದರಿಂದ ಮುಂದಿನ ಜನ್ಮದಲ್ಲಿ ನಾನಾ ರೀತಿಯ ಜೀವಿಗಳಾಗಿ ಹುಟ್ಟುತ್ತೇವೆ. ಜೀವನದಲ್ಲಿ ಹಲವಾರು ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ಜೀವಿಗಳನ್ನು ಬಲಿ ಕೊಡುತ್ತೇನೆಂದು ಸಂಕಲ್ಪಿಸಿಕೊಂಡರೂ ಮುಂದೆ ಜೀವನದಲ್ಲಿ ಕಷ್ಟ ದುಃಖಗಳನ್ನು ಅನುಭವಿಸಬೇಕಾಗುತ್ತದೆ. ಅದು ಜನ್ಮ ಜನ್ಮಾಂತರಕ್ಕೂ ಕಾರಣವಾಗುತ್ತದೆ ಅಂತಕ್ಕಂಥ ನೋಡ್ಬೋದು. ಓಕೆ, ಆ ಅಂತಕ್ಕಂಥದ್ದಾಯ್ತು. ಇಲ್ಲಿ ಈ ಕೊಟ್ಟಿರುವ ಪ್ರಶ್ನೆಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಇವು ನೋಡ್ತಾನೆ 4 ಪ್ರಶ್ನೆಗಳನ್ನ. ಓಕೆ, ಈ ಅಂತಕ್ಕಂಥದ್ದು ಕೊಟ್ಟಿರೋ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥ ನೋಡು. ಇದರಲ್ಲಿ ಮೊದಲನೇ ಪ್ರಶ್ನೆ, ಅಭಯ ರುಚಿ ಮಾರಿದತ್ತನ್ನು ಭೇಟಿಯಾದ ಸಂದರ್ಭವನ್ನು ವಿವರಿಸಿ ಅಂತ ಕೇಳಿದರೆ. ಓಕೆ, ಉತ್ತರ, ಮಾರಿದತ್ತನು ಚಂಡಮಾರಿ ದೇವಿಗೆ ನರಬಲಿ ಕೊಡುವುದಕ್ಕಾಗಿ ಮಾನವರನ್ನು ಹಿಡಿದು ತರುವಂತೆ ತಳಾರ ಚಂಡಕರ್ಮನಿಗೆ ಆಜ್ಞಾಪಿಸುತ್ತಾನೆ. ಅವನು ಸುಧಾತಾಚಾರ್ಯ ಮುನಿಗಳೊಡನೆ ಆ ಪುರಕ್ಕೆ ಬಂದು ಭಿಕ್ಷೆ ಹೊರಟಿದ್ದ ಇಳೆಯ ವಯಸ್ಸಿನ ಸಹೋದರ ಸಹೋದರಿಯರಾದ ಅಭಯ ರುಚಿ ಮತ್ತು ಅಭಯಮತಿಯರನ್ನು ಹಿಡಿದು ತಂದು ಮಾರಿದತ್ತನಿಗೆ ಒಪ್ಪಿಸುವನು. ಮಾರಿಯ ಮನೆಯ ಭಯಂಕರ ದೃಶ್ಯದಿಂದ ಅಭಯರುಚಿ ಮತ್ತು ಅಭಯಮತಿಯರು ಸ್ವಲ್ಪವೂ ವಿಚಲಿತರಾಗಲಿಲ್ಲ. ಅವರನ್ನು ಬಲಿ ಕೊಡುತ್ತಾರೆಂಬ ಭಯ ಸ್ವಲ್ಪವೂ ಇಲ್ಲದೆ ಇಂತಹ ಪಾಪ ಕೃತ್ಯಗಳಿಂದ ಅವನು ನರಕದಲ್ಲಿ ಅನುಭವಿಸುವ ಕಷ್ಟವನ್ನು ನೆನೆದು ಕರುಣೆ ಪಡುವರು ಅಂತ ನೋಡಬಹುದು. ಓಕೆ, ಎರಡನೇ ನೋಡಿ ಮಕ್ಕಳೇ, ಅಭಯರುಚಿಯ ಮಾತುಗಳು ಮಾರಿದತ್ತನ ಮೇಲೆ ಬೀರಿದ ಪರಿಣಾಮವನ್ನು ತಿಳಿಸಿ ಅಂತ ಕೇಳಿದ್ರೆ. ಓಕೆ, ಉತ್ತರ, ಯಶೋಧರ ಚಂದ್ರಮತಿಯರಾಗಿದ್ದ ನಾವು ಹಿಂಸೆ ಮಾಡುವುದಿರಲಿ, ಕೇವಲ ಸಂಕಲ್ಪ ಹಿಂಸೆಯಿಂದ ಹಿಟ್ಟಿನ ಕೋಳಿ ಕೊಂದ ಕಾರಣ ಆ ಪಾಪ ಪರಿಹಾರಕ್ಕೆ ನಾನಾ ಜನ್ಮಗಳನ್ನೆತ್ತಿ ಈಗ ಅಭಯರುಚಿ ಅಭಯಮತಿಯರಾಗಿ ಜನಿಸಿದ್ದೇವೆ. ಆದರೆ ನೀವು ಯಾವುದೇ ಸಂಶಯವಿಲ್ಲದೆ ಪ್ರತಿನಿತ್ಯ ಇಷ್ಟೊಂದು ನೂರಾರು ಜೀವಿಗಳನ್ನು ಬಲಿ ಕೊಟ್ಟಿರುವೆ. ಹಾಗಾದ್ರೆ ಖಂಡಿತವಾಗಿ ನರಕ ಶಿಕ್ಷೆ ತಪ್ಪಿದ್ದಲ್ಲ ಎಂಬ ಮಾತನ್ನು ಕೇಳಿ ಮಾರಿದತ್ತ ಉದ್ವೇಗಕ್ಕೊಳಗಾಗುತ್ತಾನೆ. ಉಗ್ರ ದೇವತೆಯಾದ ಚಂಡಮಾರಿ ಪ್ರಾಣಿ ಬಲಿ ಬೇಡವೆಂದು ಸೌಮ್ಯ ದೇವತೆಯಾಗಿ ಬದಲಾಗುತ್ತಾಳೆ. ಮಾರಿದತ್ತನಿಗೆ ತನ್ನ ತಪ್ಪಿನ ಅರಿವಾಗಿ ಬಲಿ ನೀಡಲು ತನ್ನ ಪ್ರಜೆಗಳು ತಂದಿದ್ದ ಪ್ರಾಣಿಗಳನ್ನು ಬಿಡಿಸಿದನು. ತನ್ನ ತಂಗಿಯ ಮಕ್ಕಳನ್ನು ಮುದ್ದಿಸಿ ಅಪ್ಪಿಕೊಂಡು ಅಶುಭ ಹೋಗಲಾಡಿಸಲು ಮಂಗಳ ಸ್ನಾನ ಮಾಡಿದಂತೆ ಧಾರಾಕಾರವಾಗಿ ಕಣ್ಣೀರು ಸುರಿಸುತ್ತಾ ದೀರ್ಘ ನಿಟ್ಟುಸಿರು ಬಿಟ್ಟನು. ತಾನು ಮಾಡಿದ ಪಾಪಕೃತ್ಯಗಳಿಗೆ ಪ್ರಾಯಶ್ಚಿತ್ತ ಕಂಡುಕೊಳ್ಳಬೇಕೆಂದು ತನ್ನ ಭೂಮಿಯನ್ನು ಅಭಯರುಚಿಗೆ ನೀಡಿ ದೀಕ್ಷೆಯನ್ನು ಕೈಗೊಂಡನು ಅಂತ ನೋಡ್ಬೋದು. ಇದೆಲ್ಲ ಭೂಮಿಯನ್ನ ಅಭಿರುಚಿ ಕೊಟ್ಬಿಟ್ಟ ಕೊನೆಗೆ. ಓಕೆ, ಮೂರನೇ ನುಡಿ, ಮಾರಿದತ್ತ ರಾಜ್ಯವನ್ನು ತ್ಯಜಿಸಲು ಕಾರಣವೇನು ಅಂತ ಕೇಳಿದೆ. ಓಕೆ, ಉತ್ತರ, ಚಂಡಮಾರಿ ದೇವಿಯ ಜಾತ್ರೆಯಲ್ಲಿ ನರ ಬಲಿಯನ್ನು ಕೊಡಲು ಮಾರಿದತ್ತನು ಮಾನವರನ್ನು ಹಿಡಿದು ತರುವಂತೆ ಚಂಡಕರ್ಮನಿಗೆ ಆಜ್ಞಾಪಿಸಿದಾಗ ಚಂಡಕರ್ಮನು ಭಿಕ್ಷೆಗೆ ಹೊರಟಿದ್ದ ಅಭಯರುಚಿ ಮತ್ತು ಅಭಯಮತಿಯರನ್ನು ಬಲಿ ಕೊಡಲು ಹಿಡಿದು ತರುತ್ತಾನೆ. ಆಗ ಅಭಯರುಚಿ ಮತ್ತು ಅಭಯಮತಿಯರು ಸ್ವಲ್ಪವೂ ಹೆದರದೆ ಮಾರಿದತ್ತನಿಗೆ, ನೀವು ಕೊಡುವ ಹಿಂಸೆಯಿಂದ ನಮಗೆ ಯಾವುದೇ ಭಯವಿಲ್ಲ, ಆದರೆ ಮುಂದೆ ನೀವು ಈ ಘೋರ ಪಾಪ ಕೃತ್ಯಗಳಿಗೆ ಅತಿ ದೊಡ್ಡ ಯಾತನೆ ಕಷ್ಟಗಳನ್ನು ನರಕದಲ್ಲಿ ಅನುಭವಿಸುತ್ತೀರಿ.
ಎಂದು ಕರುಣೆಯ ಜೊತೆ ತಲ್ಲಣಗೊಳ್ಳುತ್ತಿದ್ದೇನೆ. ಹಿಂಸೆಯನ್ನು ಮಾಡುವುದಿರಲಿ, ಹಿಂಸೆಯನ್ನು ಸಂಕಲ್ಪಿಸುವುದು ಘೋರ ಪಾಪ. ನಾವು ಹಿಂಸೆಯ ಸಂಕಲ್ಪಕ್ಕಾಗಿಯೇ ನಾನಾ ತರಹದ ಪ್ರಾಣಿಗಳಾಗಿ ಜನಿಸಿದ್ದೆವು. ನಿಮ್ಮ ಈ ಪಾಪಗಳಿಗೆ ಪರಿಹಾರವನ್ನು ನರಕದಲ್ಲಿ ನಿವಾರಣೆಗೊಳಿಸಿಕೊಳ್ಳಬೇಕು ಎಂದು ಅಭಯರುಚಿ ಧೈರ್ಯದಿಂದ ಹೇಳಿದಾಗ ಅಭಯರುಚಿಯ ವೃತ್ತಾಂತವನ್ನು ತಿಳಿದ ಮಾರಿದತ್ತನ ಮನಸ್ಸು ಸಂಪೂರ್ಣ ಬದಲಾಯಿತು. ಚಂಡಮಾರಿ ದೇವಿಯು ತನಗೆ ಅಹಿಂಸೆಯಿಂದ ಜಾತ್ರೆ ನಡೆಸಬೇಕು, ತನಗೆ ಪ್ರಜೆಗಳೆಲ್ಲರೂ ಜಲ, ಗಂಧ, ಹೂಮಾಲೆ, ಅಕ್ಕಿ, ಧೂಪ, ದೀಪ, ಹವಿಸ್ಸು, ತಾಂಬೂಲ ಸಮೇತ ಪೂಜಿಸಬೇಕು ಎಂದು ನುಡಿಯುವುದರ ಜೊತೆಗೆ ತನ್ನ ಹೆಸರಿನಲ್ಲಿ ಬಲಿಯನ್ನು ಬಿಡಿಸುವನು. ಕಂಬನಿ ಸುರಿಸಿ ಅಭಯರುಚಿ ಮತ್ತು ಅಭಯಮತಿಯರನ್ನು ಸೆಳೆದಪ್ಪಿಕೊಂಡು ತನ್ನ ತಪ್ಪಿನ ಅರಿವಾಗಿ ಕುಸುಮದತ್ತನಿಗೆ ಅಂದ್ರೆ ಅಭಯರುಚಿಗೆ ಅಂತೇಳಿ ಧರೆಯ ತ್ರಿನಾಥ ಪದವಿಯನ್ನು ಕೊಟ್ಟು ರಾಜ್ಯವನ್ನು ತ್ಯಜಿಸಿ ದೀಕ್ಷೆಯನ್ನು ಕೈಗೊಂಡನು ಅಂತಕ್ಕಂಥ ನೋಡ್ಬೋದು. ನಾಲ್ಕನೇ ಪ್ರಶ್ನೆ ನೋಡಿ ಮಕ್ಕಳು, ನಾಲ್ಕನೇ ಪ್ರಶ್ನೆ ನೋಡಿ, ಅಭಯರುಚಿ ಮತ್ತು ಮಾರಿದತ್ತರಲ್ಲಿ ಯಾರನ್ನು ಮೆಚ್ಚುವಿರಿ ಏಕೆ ಅಂತ ಕೇಳಿದರೆ. ನೋಡಿ, ಅಭಯರುಚಿ ಮಾರಿದತ್ತ ಇವರಿಬ್ಬರಲ್ಲಿ ಯಾರನ್ನು ನೀವು ಇಷ್ಟಪಡ್ತೀರಾ ಅಂತ ಕೇಳಿದರೆ ಏಕೆ ಅಂತೇಳಿ ಹೇಳ್ಬೇಕಾಗುತ್ತೆ. ಇಲ್ಲಿ ಉತ್ತರ, ಜ್ಞಾನಿಯಾದ ಉತ್ತಮ ಗುಣಗಳನ್ನು ಹೊಂದಿದ್ದ ಅಭಯರುಚಿ ಮಾರಿದತ್ತನನ್ನು ಹಿಂಸಾ ಮಾರ್ಗದಿಂದ ಮನ ಪರಿವರ್ತನೆಯಾಗುವಂತೆ ಮಾಡಿದ. ಹಾಗಾಗಿ ಅಭಯರುಚಿ ಅಂದರೆ ನನಗೆ ಮೆಚ್ಚುಗೆ, ನನಗೆ ಅಭಯರುಚಿ ಮೆಚ್ಚುಗೆ ಅಂತೇಳಿ ನಾನು ಇಷ್ಟಪಡ್ತೇನೆ ಅಂತ. ಯಾಕೆ ಅಂತಂದಾಗ ಇಲ್ಲಿ ನೋಡ್ತಾ ಹೋಗೋಣ, ಹಿಂಸೆಯನ್ನು ಮಾಡುವುದಕ್ಕಿಂತ ಅಹಿಂಸೆಯನ್ನು ಸಂಕಲ್ಪಿಸುವುದು ಘೋರ ಪಾಪ. ಓಕೆನಾ? ಇದು ಜನ್ಮ ಜನ್ಮಾಂತರಕ್ಕೂ ಕಾಡುತ್ತದೆ ಎಂದು ಅಭಯರುಚಿಯು ತಾನು ಸಂಕಲ್ಪ ಮಾಡಿಕೊಂಡಿದ್ದಕ್ಕಾಗಿ ವಿವಿಧ ರೀತಿಯ ಪ್ರಾಣಿಗಳಾಗಿ ಜನ್ಮ ಪಡೆದಕ್ಕೆ ಎಷ್ಟೆಲ್ಲ ನೋವುಗಳನ್ನು ನೀನೂ ನರಕದಲ್ಲಿ ಅನುಭವಿಸುತ್ತೀಯ ಎಂದು ಕರುಣೆಯಿಂದ ಹೇಳುತ್ತಾನೆ. ಆಗ ದೇವಿಯೇ ಪ್ರತ್ಯಕ್ಷವಾಗಿ ಅಹಿಂಸೆಯಿಂದ ಜಾತ್ರೆಯನ್ನು ಮಾಡಿ ಹಿಂಸೆಯಿಂದ ಬಲಿಯನ್ನು ಕೊಟ್ಟರೆ ಕೋಪಿಸಿಕೊಳ್ಳುತ್ತೇನೆ ಎಂದು ಹೇಳುತ್ತಾಳೆ. ಆಗ ಮಾರಿದತ್ತನಿಗೆ ಅಭಯರುಚಿಯ ಮಾತುಗಳಲ್ಲಿದ್ದ ಪ್ರಬುದ್ಧತೆಯಿಂದ ತನ್ನ ತಪ್ಪಿನ ಅರಿವಾಗುತ್ತದೆ. ಆಗ ಮಾರಿದತ್ತನು ರಾಜ್ಯವನ್ನು ತ್ಯಜಿಸಿ ದೀಕ್ಷೆಯನ್ನು ಕೈಗೊಳ್ಳುತ್ತಾನೆ. ಹೀಗೆ ಮಾರಿದತ್ತನ ಹಿಂಸಾ ಮಾರ್ಗದಿಂದ ಮನ ಪರಿವರ್ತನೆಯಾಗುವಂತೆ ಅಭಯರುಚಿಯು ಮಾಡಿ ಅಹಿಂಸಾ ಪರಮೋಧರ್ಮ ಎಂಬ ನಿತ್ಯ ಸತ್ಯವನ್ನು ಅತ್ಯಂತ ಸರಳವಾಗಿ ತಿಳಿಸಿದನು. ಹಾಗಾಗಿ ಅಭಯರುಚಿಯ ಪಾತ್ರ ಮಹತ್ವದ್ದಾಗಿದೆ ಅಂತಕ್ಕಂಥದ್ದು ನೋಡ್ಬೋದು. ಓಕೆನಾ ಮಕ್ಕಳೇ? ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಈ ಅಂತಕ್ಕಂಥದ್ದಾಯ್ತು, ಇಲ್ಲಿ ಈ ಕೊಟ್ಟಿದ್ದಾರೆ. ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ, ಇವು ನಾಲ್ಕು ನೋಡ್ತಾ ಹೋಗೋಣ. ಓಕೆ, ಇಲ್ಲಿ ನೋಡಿ, ಈ ಅಂತಕ್ಕಂಥ ಬಿಟ್ರಿ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಬರೀರಿ. ಮೊದಲನೇ ಪ್ರಶ್ನೆ ಸಂದರ್ಭ ನೋಡಿದರೆ ಕರುಣದಿಂದೇ ತಲ್ಲಣಿಸಿದ ಪೆಂ ಅಂತಕ್ಕಂಥದ್ದು. ಉತ್ತರ ಆಯ್ಕೆ ಅಂತಕ್ಕಂಥದ್ದು baliyanittode munivem ಪದ್ಯದ ಈ ವಾಕ್ಯವನ್ನು ಜನ್ನ ಕವಿಯು ಯಶೋಧರ ಚರಿತೆ ಎನ್ನುವ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ ಅಂತಕ್ಕಂಥದ್ದು ಇಲ್ಲಿ ಆಯ್ಕೆಯಲ್ಲಿ ಬರಿತಾ ಹೋಗಿ. ಅದಾಂತರ ಸಂದರ್ಭ, ಅಭಯರುಚಿಯು ಮಾರಿದತ್ತನ್ನು ಕುರಿತು ಸಂಕಲ್ಪ ಹಿಂಸೆಯೊಂದರಿಂದ ನಾನು ಜನ್ಮ ಜನ್ಮಾಂತರದ ದುಃಖವನ್ನೆಲ್ಲ ಅನುಭವಿಸಿದೆ, ನೀನು ನಿಶಂಕೆಯಿಂದ ಇಷ್ಟೊಂದು ದೇಹವನ್ನು ಕೊಂದಿರುವೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳಿದನು ಅಂತ ನೋಡ್ಬೋದು. ಸ್ವಾರಸ್ಯ ನೋಡಿ, ಅಭಯರುಚಿಯು ತನ್ನನ್ನು ಕೊಲ್ಲಲಿರುವ ಮಾರಿದತ್ತನ ಕುರಿತು ಕರುಣೆ ತೋರುವುದನ್ನು ನಾವಿಲ್ಲಿ ಕಾಣಬಹುದು ಅಂತ ನೋಡ್ಬೋದು. ಅದಾದ ನಂತರ ಎರಡನೇ ಒಂದು ಸಂದರ್ಭ ನೋಡ್ತಾ ಹೋಗೋಣ. baliyanittode munivem ಅಂತಕ್ಕಂಥದ್ದು. ಮೊದಲು ಉತ್ತರದಲ್ಲಿ ಆಯ್ಕೆ ಬರಿತಾ ಹೋಗಿ. ಮೊದಲು baliyanittode munivem ಪದ್ಯ ಈ ವಾಕ್ಯವನ್ನು ಜನ್ನ ಕವಿಯು ಯಶೋಧರ ಚರಿತೆ ಎನ್ನುವ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ ಅಂತಕ್ಕಂಥದ್ದು. ಸಂದರ್ಭ ನೋಡಿ, ದೇವಿ ಚಂಡಮಾರಿ ಪ್ರತ್ಯಕ್ಷಳಾಗಿ ಕುಮಾರ ಅಭಯರುಚಿಗೆ ವಂದಿಸಿದಳು. ಪ್ರಜೆಗಳೆಲ್ಲ ಇನ್ನು ಮುಂದೆ ಜಲ, ಗಂಧ, ಮಾಲೆ, ಅಕ್ಷತೆ, ಧೂಪ, ದೀಪ, ಚರು, ತಾಂಬೂಲ ಅಂದ್ರೆ ಚರು ಅಂದ್ರೆ ಅನ್ನ ಅಂತಕ್ಕಂಥದ್ದು. ಓಕೆ, ತಾಂಬೂಲ ಇವುಗಳಿಂದ ಮಾತ್ರ ಪೂಜಿಸಬೇಕು ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಹೇಳಿದ್ಲು ಅಂತಕ್ಕಂಥದ್ದು. ಸ್ವಾರಸ್ಯ ಅಂತಕ್ಕಂಥದ್ದು. ಈ ವಾಕ್ಯವನ್ನು ಚಂಡಮಾರಿಯು ಹಿಂಸೆಯನ್ನು ವಿರೋಧಿಸುವುದನ್ನು ಕಾಣಬಹುದು ಅಂತ ನೋಡ್ಬೋದು. ಅದಾದ ನಂತರ ಇಲ್ಲಿ ಮೂರನೇ ಸಂದರ್ಭ ನೋಡ್ತಾ ಹೋಗೋಣ. ನರಕದೋಳ್ ನಿವಾರಣೆ ಒಡವೈ ಅಂತಕ್ಕಂಥದ್ದು. ಉತ್ತರ ಆಯ್ಕೆ baliyanittode munivem ಪದ್ಯದ ಈ ವಾಕ್ಯವನ್ನು ಜನ್ನ ಕವಿಯು ಯಶೋಧರ ಚರಿತೆ ಎನ್ನುವ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ. ಕೃತಿಯಿಂದ. ಓಕೆ, ಅದಾದ ನಂತರ ಸಂದರ್ಭ ನೋಡಿ, ಅಭಯರುಚಿಯು ಮಾರಿದತ್ತನ ಬಳಿ ಸಂಕಲ್ಪ ಹಿಂಸೆಯೊಂದರಿಂದ ನಾನು ಜನ್ಮ ಜನ್ಮಾಂತರದ ದುಃಖವನ್ನೆಲ್ಲ ಅನುಭವಿಸಿದೆ, ನೀನು ನಿಶಂಕೆಯಿಂದ ಇಷ್ಟೊಂದು ದೇಹಗಳನ್ನು ಹೊಂದಿರುವೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳಿದನು ಅಂತಕ್ಕಂಥದ್ದು. ಸ್ವಾರಸ್ಯ. ಈ ವಾಕ್ಯದಲ್ಲಿ ಮಾರಿದತ್ತನಿಗೆ ಮುಂದಾಗುವ ಕೇಡನ್ನು ಅಭಯರುಚಿ ತಿಳಿಸುತ್ತಾನೆ ಅಂತ ನೋಡ್ಬೋದು. ಓಕೆ, ಮುಂದೆ ನೋಡ್ತೋಣ. ನಾಲ್ಕನೇ ಸಂದರ್ಭ, ದೇವನೇ ಆದಂ ಅಂತಕ್ಕಂಥದ್ದು. ಉತ್ತರ ಆಯ್ಕೆ ಅಂತಕ್ಕಂಥದ್ದು baliyanittode munivem ಪದ್ಯದ ಈ ವಾಕ್ಯವನ್ನು ಜನ್ನ ಕವಿಯು ಯಶೋಧರ ಚರಿತೆ ಎನ್ನುವ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಮಾರಿದತ್ತನು ತನ್ನ ಮಗನಿಗೆ ಪಟ್ಟವನ್ನು ಕಟ್ಟಿ ತಪಸ್ಸಿಗೆ ತೆರೆದನು. ಅಲ್ಲಿ ಉಗ್ರ ತಪಸ್ಸನ್ನು ಮಾಡಿ ಸಮಾಧಿ ಹೊಂದಿದನು. ಮರಣದ ಬಳಿಕ ಏನಾದರೂ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳಲಾಗಿದೆ ಅಂತ ನೋಡ್ಬೋದು.
ಸ್ವಾರಸ್ಯ: ಈ ವಾಕ್ಯದಲ್ಲಿ ಪ್ರಾಣಿ ಬಲಿಯಂತಹ ತಪ್ಪನ್ನು ಮಾಡಿದ ಮಾರಿದತ್ತನು ತಪಸ್ಸಿನಿಂದ ಪಾಪವನ್ನು ಕಳೆದುಕೊಂಡು ದೇವನಾದನು ಎನ್ನುವ ಮೌಲ್ಯವನ್ನು ಕಾಣಬಹುದು ಅಂತ ನೋಡಬಹುದು. ಓಕೆ ಮಕ್ಕಳೇ, ಇದಾದ ನಂತರ ಏನಿದೆ ನೋಡ್ತೋಣ. ಇಲ್ಲಿ ನೋಡಿ, ಸಂದರ್ಭ ಅಂತಕ್ಕಂಥದ್ದಾಯ್ತು. ಅದ ನಂತರದಲ್ಲಿ ಬಿಟ್ಟಿರುವ ಜಾಗವನ್ನು ಸೂಕ್ತ ಪದದಿಂದ ತುಂಬಿ ಅಂತಿದೆ. ಇದು ನೋಡ್ತೋಣವಾ. ಇಲ್ಲಿ ನೋಡಿ, ಮೊದಲನೇ ಬಿಟ್ಟ ಸ್ಥಳ ಅಭಯ ರುಚಿಯ ಸಹೋದರಿ ಹೆಸರೇನು ಅಂತ ಕೇಳಿದ್ರೆ, ಅಭಯ ರುಚಿಯ ಸಹೋದರಿ ಅಭಯಮತಿ. ಓಕೆ, ಅದ ನಂತರ ಎರಡನೇದು ಅಭಯ ರುಚಿ ಮತ್ತು ಅಭಯಮತಿಯರನ್ನು ಡ್ಯಾಶ್ ಬಂದಿದ್ದಾಗ ಸೆರೆ ಹಿಡಿದರು ಅಂತ. ಎಲ್ಲಿ ಬಂದಾಗ ಅಂದ್ರೆ ಭಿಕ್ಷೆಗೆ. ಓಕೆ, ಮುಂದಿನ ಬಿಟ್ಟ ಸ್ಥಳ ನೋಡ್ತೋಣ. ಮೂರನೇ ನೋಡಿ ಬಿಟ್ಟ ಸ್ಥಳ baliyanittode munivem ಪದ್ಯದ ಆಕಾರ. ಯಾವುದರ ಆಕಾರ ಅಂದ್ರೆ ಇದು ರನ್ನ ಕವಿಯ ಯಶೋಧರ ಚರಿತೆ. ಓಕೆನಾ? ಆ ನಂತರ ನಾಲ್ಕನೇದು ಮಾರಿದತ್ತ ಡ್ಯಾಶ್ ದೇವನಾದನು. ಏನಾದ ಅಂದ್ರೆ ಕಲಿಯಂ ಮೂದಲಿಸುವಂತೆ ದೇವನಾದನು ಅಂತಕ್ಕಂಥದ್ದು. ಓಕೆ, ಅದ ಅಂತ ನೋಡಿ ಮಕ್ಕಳೇ, ಇಲ್ಲಿ ಹೂ ಕೊಟ್ಟಿದ್ರೆ ಕೊಟ್ಟಿರುವ ಪದಗಳಲ್ಲಿ ಆಯಾ ಗುಂಪಿಗೆ ಸೇರದ ಪದವನ್ನು ಆರಿಸಿ ಬರೆಯಿರಿ ಅಂತಿದೆ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ರನ್ನ, ಜನ್ನ, ಹರಿಹರ, ಪೊನ್ನ ಅಂತಿದೆ. ಇದು ಹರಿಹರ ಅಂತಕ್ಕಂಥ ಬೇರೆ ಆಗುತ್ತೆ. ಓಕೆ, ರೈಟ್. ಆ ನಂತರ ಎರಡನೇದು ಅಂದ್ರೆ ಇಲ್ಲಿ ಸೇಮ್ ಇರ್ತಕ್ಕಂಥ ನಾಲ್ಕು ನಾವತ್ತು ನೋಡ್ಬೋದು ಇಲ್ಲಿ ಪ್ರಾಸ. ಓಕೆ, ಎರಡನೇದು ನೋಡಿ, ನೃಪೇಂದ್ರ, ದೊರೆ, ನೃಪ, ನರಪತಿ ಅಂತಕ್ಕಂಥದ್ದು. ಇದರಲ್ಲಿ ದೊರೆ ಅಂತಕ್ಕಂಥದ್ದು ಬೇರಾಗಿರ್ತಕ್ಕಂಥದ್ದು, ಇದು ಸೇರದ ಪದ. ಮೂರನೇದು ಗುರುವೆಂದು ಅಹಿಂಸೆಯೊಂದರೋಳ್ ಬರುತ್ತೀರೆ ಪ್ರಜೆಯೆಲ್ಲಂ ಅಂತಕ್ಕಂಥದ್ದು. ಇದರಲ್ಲಿ ಯಾವ್ದಿನ ಬರುತ್ತೀರೆ ಅಂತಕ್ಕಂಥದ್ದು. ಇಲ್ಲಿ ನಾಲ್ಕನೇದು ಅನಂತ ಪುರಾಣ, ಯಶೋಧರ ಚರಿತೆ, ವಿಕ್ರಮಾರ್ಜುನ ವಿಜಯ, ಅನುಭವ ಮುಕುರ ಅಂತಕ್ಕಂಥದ್ದು. ಇದರಲ್ಲಿ ಯಾವ್ದಂದ್ರಿಗಿನ ವಿಕ್ರಮಾರ್ಜುನ ವಿಜಯ ಅಂತಕ್ಕಂಥ ನೋಡ್ಬೋದು. ಓಕೆ, ಇದೆಲ್ಲ ಅವ್ರು ಬರ್ತಕ್ಕಂಥದ್ದು ರನ್ನ ಕವಿಗಳು. ಓಕೆ, ಅಂತ ನೋಡ್ತೋಣ. ನಿಮ್ಮ ತರಗತಿಯ ಶಿಕ್ಷಕರು ಭಾಷೆಯ ಸೊಬಗಿನ ಬಗ್ಗೆ ನಿಮಗೆ ತಿಳಿಸ್ತಾ ಹೋಗ್ತಾರೆ. ಓಕೆ, ಅದಾದ ನಂತರ ಇಲ್ಲಿ ಏನ್ ನೋಡ್ತೋಣ ಅಂತಂದ್ರೆ ಇಲ್ಲಿ ಇನ್ನ ನಿಮಗೆ ಬಿಡಿಸ್ಲಿಕ್ಕೆ ಭಾಷಾ ಚಟುವಟಿಕೆ ಕೊಟ್ಟಿದ್ದಾರೆ. ಓಕೆ, ಇದ್ರ ಬಗ್ಗೆ ಎಲ್ಲವೂ ನಾನು ತಿಳಿಸ್ತಾ ಹೋಗ್ತೇನೆ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಭಾಷಾ ಚಟುವಟಿಕೆ ಅಂತ ಬರೀತಾ ಹೋಗಿ ಕೊಟ್ಟಿರೋ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಅಂತೇಳಿ ಬರೀರಿ. ಅಂತ ಮೊದಲನೇ ಒಂದು ಪ್ರಶ್ನೆ ನೋಡಿ, ಮಾತ್ರೆಗಳಲ್ಲಿ ಎಷ್ಟು ವಿಧ, ಅವು ಯಾವುವು ಅಂತ ಕೇಳಿದ್ರೆ ಉತ್ತರ, ಮಾತ್ರೆಗಳಲ್ಲಿ ಎರಡು ವಿಧ. ಓಕೆ, ಅವುಗಳೆಂದರೆ ಲಘು, ಗುರು ಅಂತಕ್ಕಂಥದ್ದು. ಲಘು ಅಂದ್ರೆ ನಿಮಗೆ ಹೇಳ್ತಾ ಇದ್ದೀನಿ, ಲಘು ಅಂದ್ರೆ ಈ ರೀತಿ ಆಗ್ತೀವಿ, ಗುರು ಅಂದ್ರೆ ಏನೇನಾಗ್ತೀವಿ, ಈ ರೀತಿ ಆಗ್ತೀವಿ. ಓಕೆನಾ? ನಂತರ ಎರಡನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ನೋಡ್ತಗೊಂಡ್ವಾ. ರೈಟ್, ಇಲ್ಲಿ ನೋಡಿ, ಎರಡನೇ ಪ್ರಶ್ನೆ, ಲಘು ಮತ್ತು ಗುರು ಎಂದರೇನು ಅಂತ ಕೇಳಿದ್ರೆ ಉತ್ತರ, ಲಘು ಅಂದ್ರೆ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಬಹುದಾದ ಅಕ್ಷರವೇ ಲಘು ಅಂತಕ್ಕಂಥದ್ದು. ಗುರು ಅಂದ್ರೇನು? ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಮಾತ್ರ ಕಾಲದಲ್ಲಿ ಉಚ್ಚರಿಸಬಹುದಾದ ಅಕ್ಷರವೇ ಗುರು ಅಂತಕ್ಕಂಥ ನೋಡ್ಬೋದು.
ನಂತರ ಮೂರನೇ ಪ್ರಶ್ನೆ ನೋಡಿ ಮಕ್ಕಳೇ, ಏನ್ ಕೊಟ್ಟಿದ್ದಾರೆ? ಕಂದ ಪದ್ಯ ಲಕ್ಷಣಗಳನ್ನು ಬರೆಯಿರಿ ಅಂತಿದೆ. ಉತ್ತರ, ಕಂದ ಪದ್ಯದ ಲಕ್ಷಣಗಳೆಂದರೆ ಇದರಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ. 4 ಪಾದಗಳಿರುತ್ತವೆ. ಇದರಲ್ಲಿ 1 ಮತ್ತು 3ನೇ ಪಾದಗಳು ಪರಸ್ಪರ ಸಮಾನಾಗಿದ್ದು 4 ಮಾತ್ರೆಗಳ ತಲಾ 3 ಗಣಗಳಿರಬೇಕು. 4 4 4 ಇರ್ತವೆ. ಒಂದನೇದು ಮತ್ತು ಒಂದೇ ಸಾಲು ಮತ್ತು ಮೂರನೇ ಸಾಲು ಸೇಮ್ ಇರ್ತವೆ ಅಂತಕ್ಕಂಥ ನೋಡ್ಬೋದು. ಓಕೆ, ಅದಾನಂತರ 2 ಮತ್ತು 4ನೇ ಪಾದಗಳು ಪರಸ್ಪರ ಸಮಾನ ಆಗಿದ್ದು 4 ಮಾತ್ರೆಗಳ ತಲಾ 5 ಗಣಗಳಿರಬೇಕು. ನೋಡಿ, ಎರಡನೇ ಸಾಲು 1 ಮತ್ತು 3 ಸೇಮ್ ಇರಬೇಕು, 2 ಮತ್ತು 4ನೇ ಸಾಲು ಇವೆರಡು ಸೇಮ್ ಇರಬೇಕು. ಹಿಂಗಿತ್ತು ಅಂದ್ರೆ 4 4 ಮಾತ್ರೆ 1 2 3 4 5 ಇರ್ತವೆ, 5 ಗಣ ಇರ್ತವೆ. ಓಕೆನಾ? ಪ್ರತಿ ಪಾದವು ಆದಿಪ್ರಾಸದಿಂದ ಕೂಡಿರ್ಬೇಕು ಅಂತ ನೋಡ್ಬೋದು. ಓಕೆ, ಮುಂದೆ ನೋಡ್ತೋಣ. ಇಲ್ಲಿ ನೋಡಿ ಮಕ್ಕಳೇ, ಆ ಅಂತಕ್ಕಂಥದ್ದು ಕೊಟ್ಟಿರುವ ಪದ್ಯ ಭಾಗವನ್ನು ಸಂಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ ಅಂತಿದೆ. ಇಲ್ಲಿ ನೋಡಿ, ಸಂಕಲ್ಪ ಹಿಂಸೆ ಅಂತಕ್ಕಂಥದ್ದು. ಇಲ್ಲಿ ಪದ್ಯ ಭಾಗದಲ್ಲಿ ಮೂರನೇ ಇಲ್ಲಿಂದ ಇಲ್ಲಿಂದ ಇಲ್ಲಿಗೆ ನೀವು ಬರೆದು ಕಂಠಸ್ಥ ಹಾಕ್ಬೇಕಾಗುತ್ತೆ. ಓಕೆ, ಇನ್ನೊಂದು ನೋಡ್ತೋಣ. ಎರಡನೇ ನೋಡಿ, ಪ್ರಜೆ ಎಲ್ಲಂ ನಿಂದ ಮುನಿವೆಂ ತಕನ ಇದು ನೋಡ್ತಾ ಹೋಗಿ. ಪದ್ಯ ಭಾಗದಲ್ಲಿ ಆರನೇದಾಗಿರ್ತಕ್ಕಂತಹ ಇಲ್ಲಿ ನೋಡಿ, ಪ್ರಜೆ ಎಲ್ಲಂನಿಂದ ಮುನಿವೆಂ ತಕನ ಇದು ಬರೆದು ಕಂಠಸ್ಥ ಹಾಕಿ. ಓಕೆನಾ? ಈ ಕೊಟ್ಟಿದ್ದಾರೆ, ಈ ಕೆಳಗಿನ ಪದ್ಯ ಭಾಗಕ್ಕೆ ಪ್ರಾಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಿರಿ ಅಂತ ಇದು ನೋಡ್ತೋಣ. ಇಲ್ಲಿ ಈ ಅಂತಕ್ಕಂಥ ಬರೆದು ಕೆಳಗಿನ ಪದ್ಯ ಭಾಗಕ್ಕೆ ಪ್ರಾಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರು ಬರೆಯಿರಿ ಅಂತ ಇಲ್ಲಿ ಬರತಕ್ಕಂಥದ್ದು. ನೀವು ಒಂದ್ ಸಾಲ್ ಬಿಟ್ಟು ಬರಿತಾ ಹೋಗಿ ಮಕ್ಕಳೇ, ಇಲ್ಲಿ ಸಾಲ್ ಬಿಟ್ಟು ಬರಿತಾ ಹೋಗಿ, ಆಗ ಲಘು ಗುರು ಹಾಕಲಿಕ್ಕೆ ನಿಮಗೆ ಸುಲಭ ಆಗಿರುತ್ತೆ. ಓಕೆನಾ? ಇಲ್ಲಿ ನೋಡಿ, ನಾನು ಆಲ್ರೆಡಿ ಇದ್ರ ಬಗ್ಗೆ ಲಘು ಗುರು ಹಾಕೋದ್ರ ಬಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ, ಮತ್ತೆ ಮತ್ತೆ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾ ಇಲ್ಲ ನಾನು. ಇವೆರಡು ಲಘು ಗುರು ಹಾಕಿದ್ದೀನಿ ನಾನು ಇಲ್ಲಿ. ಇಲ್ಲಿ ಯಾವ ಒಂದು ಛಂದಸ್ಸು ಅಂದ್ರೆ ಅದು ಕಂದ ಪದ್ಯ ಅಂತಕ್ಕಂಥದ್ದು ಇಲ್ಲಿ ಬರಿತಾ ಹೋಗಿದ್ದೀನಿ. ಪ್ರೀವಿಯಸ್ ನಾವು ತಿಳಿದಿದ್ವಿ. ಓಕೆನಾ? ಮೊದಲನೇ ಸಾಲು ಏನಿರ್ತದೆ, ಮೊದಲನೇ ಸಾಲು ಮತ್ತು ಮೂರನೇ ಸಾಲು 4 ಮಾತ್ರೆಯ 3 ಗಣಗಳಿರ್ತವೆ. ಓಕೆನಾ? ಇವು 3 ಇರ್ತವೆ. ಇದು 2 ಮತ್ತು 4ನೇ ಸಾಲು ಏನಿರುತ್ತೆ, 1 2 3 4 5, 5 ಗಣಗಳಿರ್ತವೆ. ಓಕೆನಾ? ಸೇಮ್ ಇದು ಸೇಮ್ ಇರ್ತಕ್ಕಂಥದ್ದು. ಆದ ಕಾರಣ ಇದು ಛಂದಸ್ಸು ಕಂದ ಪದ್ಯ ಅಂತ ನಾನು ಬರೆದಿದ್ದೇನೆ. ಓಕೆನಾ? ಹಾಗಾದ್ರೆ ಈ ಎಲ್ಲ ವಿವರಣೆ ಅಂತಕ್ಕಂಥ ನಿಮಗೆ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ನಿಮ್ಮ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗೋಣ. Thank you, thank for watching, bye.